ತರ ಮನಿ ನಾವು ನೋಡ್ಕೋತೀವಿ, ಇವತ್ತೊಂದು ದಿವ್ಸ ಹೋಗ್ನಿ ಅಲ್ಲಿ ಅಂತ ಕಳಿಸ್ಕೊಟ್ಟಾರ. ಹಂಗೆ ಬಂದ ಎತ್ತುಗಳು ಭಾಳ ಅದಾವ ಇದ್ರಾಗ. ಇನ್ನು ಕೆಲವು ಜನ ಯುವಕರು ಏನದಾರ, ಎಷ್ಟು ಮಂದಿ ಅಪ್ಪಗಳು ಬಂದಾರ, ಎಲ್ಲರದು ದರ್ಶನ ಆಕ್ಕೈತಿ, ಎಲ್ಲರದು ಮಾರ್ಗದರ್ಶನ ಆಕ್ಕೈತಿ. ಮತ್ತು ನಾವು ನಮ್ಮ ಧರ್ಮ ಉಳ್ಸಕ್ ಹೋಗ್ಲಿಲ್ಲ ಅಂದ್ರೆ ಏನು ಮಸೀದಿಗೆ ಹೋಗಿ ನಮಾಜ್ ಮಾಡೋದೈತೇನ ಅಂತ ತಿಳ್ಕೊಂಡು ಈ ಸಮಾವೇಶಕ್ಕೆ ಬಂದವರು ಬಹಳ ಮಂದಿ ಇದ್ದಾರೆ. ನಿಮ್ಮೆಲ್ಲರಿಗೂ ತುಂಬ ಹೃದಯದ ವಂದನೆಗಳು. ಎಲ್ಲ ಪೂಜ್ಯರು ಮಾತಾಡ್ಯಾರ. ಮೊದಲನೇದು, ಬಬಲೇಶ್ವರದಾಗ ಯಾಕೆ ಈ ನಮ್ಮ ಅಣ್ಣಗಳೇನು ಮುಂದೆ ನಿಂತಾರಲ್ಲ, ಅವರು ಜನಪ್ರತಿನಿಧಿಗಳು. ಇವರೆಲ್ಲರೂ ಮಂದಿ ಮನಸ್ಸಿನೊಳಗೆ ಏನು ಪ್ರಶ್ನೆ ಇರ್ತಾವ ಅವನ್ನೆಲ್ಲ ಅವ್ರು ನಮಗೆ ಕೇಳ್ತಾರೆ. ಕೇಳಿ ಉತ್ತರ ಕೊಡುವಂಥ ಜವಾಬ್ದಾರಿ ಅವ್ರ ಮೇಲೆ ಇರ್ತೈತಿ. ಹೊಕ್ಕಿರಪ್ಪ, ಆ ಎಲ್ಲರನ್ನೂ ಕೇಳ್ರಿ, ಬಬಲೇಶ್ವರದಾಗ ಯಾಕ? ಅದಕ್ಕೆ ನಮ್ಮ ಪೂರ್ವದಲ್ಲಿ ಬಹಳ ಮಂದಿ ಮಹಾತ್ಮರು ಉತ್ತರನೂ ಕೊಟ್ಟಾರ. ನಾವೇನು ಎತ್ಕೊಂಡವ್ರು ಕೂಸಪ್ಪ, ಯಾರು ಕರೀತಾರ ಅವ್ರಂತೇಳಿ ಹೋಗ್ತೀವಿ. ಅದಕ್ಕೆ ಇಲ್ಲಿ ಅವ್ರು ಬಾ ಅಂದರು, ಇಲ್ಲಿ ಬಂದೀವಿ ಅಷ್ಟೇ. ನೀವೇನು ತಿಳ್ಕೊಂಡ್ರಿ, ಯಾರನ್ನಾರ ಹಣ್ಯಾಕ ಬಂದೀವಿ ಅಂತಾರೇನು? ನಿಮ್ಮ ಕಿವಿ ಅದರ ಸಲುವಾಗಿ ಭಾಳ ನಿಗರ್ ಕುಂತಿರ್ತಾವ. ಅವನು ಹಣ್ಯಾಕ ಬಂದಾರೇನು, ಇವನು ಹಣ್ಯಾಕ ಬಂದ, ನಾವು ಯಾರನ್ನೂ ಹಣ್ಯಾಕ ಬಂದವ್ರು ಅನ್ಸೋಂಗಿಲ್ಲ. ದೇವ್ರ ಹಣಿತಾನೆ, ಯಾರನ್ನ ಹಣಿಬೇಕು ಅವ್ರನ್ನ, ನಾವು ಹಣಿಯವ್ರಲ್ಲ. ನಾವು ದೇವರಲ್ಲಿ ಪ್ರಾರ್ಥನಾ ಮಾಡ್ಕೊಳ್ಳೋರು. ಎಲ್ಲ ನಮ್ಮ ಜನಸಾಗರ ಬಂದೈತಿ. ಬಸವಾದಿ ಶರಣರು ಹಿಂದೂ ಬೃಹತ್ ಸಮಾವೇಶ ಅಂತ ಹಿಂಗ್ಯಾಕೆ ಹೆಸರು ಕೊಟ್ರಿ ಅಂತನೂ ನಮ್ಮನ್ನು ಕೇಳ್ಯಾರ ನಮ್ಮ ಅಣ್ಣಗಳೆಲ್ಲರೂ. ಮತ್ತೇನು Hindu Samavesha ಅಂದ್ರೆ ನಡೀತಿತ್ತಲ್ಲ, ಬಸವಾದಿ ಶರಣರು ಇದೇನು ವಿಚಿತ್ರ ಅನ್ನಿಸ್ತೈತ್ರಿ ನಮ್ಗೆ ಅಂತಂತಾರೆ. ಯಾಕಂದ್ರ ಬಸವಾದಿ ಶರಣರ ಮ್ಯಾಗ ಕೆಲವು ಮಂದಿ ಪೇಟೆಂಟ್ ಮಾಡ್ಕೊಂಡಾರ. ಅವ್ರ ಬಗ್ಗೆ ನಾವು ಅಷ್ಟ ಮಾತಾಡೋರು, ಜಗತ್ನಾಗ ಮತ್ತೊಬ್ಬರಿಗೆ ಯಾರಿಗೆ ಅವ್ರ ಮ್ಯಾಗ ಅಧಿಕಾರ ಇಲ್ಲ ಅನ್ನುವಂಥ ಒಂದು ತಿಳುವಳಿಕೆಯನ್ನು, ತಪ್ಪು ತಿಳುವಳಿಕೆಯನ್ನು ಸಮಾಜದೊಳಗೆ ನಿರ್ಮಾಣ ಮಾಡ್ಯಾರ. ಆ ತಪ್ಪು ತಿಳುವಳಿಕೆಯನ್ನು ತೆಗೆದು ಹಾಕುವ ಸಲುವಾಗಿನ ಬಸವಾದಿ ಶರಣರ ಬೃಹತ್ Hindu Samavesha. ಯಾಕಂದ್ರ ಬಸವಾದಿ ಶರಣರು ಯಾರ ಅಪ್ಪನ ಸೊತ್ತು ಅಲ್ಲ. ಒಂದ ಮಾತ 10 ಸಾರಿ ಮಾತಾಡಿದ ಕೂಡಲೇ ನಾವು ಅದ್ರ ಮಾಲೀಕರಾಗ್ತೀವಿ ಅಂತ ದಯವಿಟ್ಟು ಯಾರೂ ಭಾವಿಸಬಾರ್ದು. ಯಾರ ತತ್ವಗಳು ಜಗತ್ತಿಗೆ ಜಗನ್ಮಾನ್ಯ ಆಗ್ತಾವು ಅವ್ರೆಲ್ಲರಿಗೂ ಅಷ್ಟೆ. Basavanna ಯವರ ಮತ್ತು ಶರಣರ ತತ್ವಗಳು ಜಗನ್ಮಾನ್ಯ ತತ್ವಗಳಾಗಿರೋದ್ರಿಂದ ಅವ್ರು ಯಾರೂ ಶರಣರು ತಮ್ಮ ಸ್ವತಂತ್ರ ಅಸ್ತಿತ್ವವನ್ನು ತೋರಿಸುವಂಥ ಪ್ರಯತ್ನವನ್ನು ಎಂದೂ ಮಾಡಿದವರಲ್ಲ. ನಮ್ಮ ಹಿಂದೂ ಸಮಾಜದ ಒಂದು ಭಾಗವಾಗಿಯೇ ಇದ್ದಂಥವ್ರು. ಇನ್ನು ಮತ್ತೆ ಪ್ರಶ್ನೆ ಬಂತು, ಏನಂತ, ಬಸವಾದಿ ಶರಣರು ಹಿಂದೂಗಳು ಹೆಂಗ? ಯಾಕಂದ್ರೆ ಒಂದೇ ಮಾತ 10 ಸಾರಿ ನಾವು ಸಾಲಿಗೆ ಹೋಗಾಗ ಹೈಸ್ಕೂಲ್ದಾಗ ಸಂಸ್ಕೃತ ಕಲಿಯಾಗ ಒಂದು ಕತೆ ಬರ್ತಿತ್ತು ನಮ್ಗೆ. ಏನಂತ, ಒಬ್ಬ ಕುಂಬಳಕಾಯಿ ಹೊತ್ಕೊಂಡು ಹೊಂಟಿದ್ನಂತ. 4 ಮಂದಿ ಠಗ್ರು 4 ಮಂದಿ ಠಗ್ರು ಕುಂಬಳಕಾಯಿ ಒಗಸ್ಬೇಕಂದ್ರ ತಗೊಂಡು ಹೋಗ್ಬೇಕಂದ್ರಂತ. ಒಬ್ಬ ಇಲ್ಲಿ ನಿಂತ, ಒಬ್ಬ ಅಲ್ಲಿ ನಿಂತ, ಒಬ್ಬ ಅಲ್ಲಿ ನಿಂತ, ಅದೇ ದಾರ್ಯಾಗ. ಮೊದಲನೇ ಒಂದ, ಏ ನಾಯಿ ಹೊತ್ಕೊಂಡು ಎಲ್ಲಿ ಹೊಂಟಿ ಅಂದ. ಇವ ಹಿಂಗೆ ನೋಡಿದ, ಏ ನಾಯಿ ಎಲ್ಲದು ಕುಂಬಳಕಾಯಿ ಐತಂದ. ಮುಂದಕ್ಕೆ ಹೋದ. ಅವ ಅಂದ, ಏ ನಾಯಿ ಹೊತ್ಕೊಂಡು ಎಲ್ಲಿ ಹೊಂಟಿಯೋ ಅಂದ. ಇವಂಗೆ ಸಂಶಯ ಬಂತು, ಎರಡು ಸರಿ ಆತು, ಇದು ನಂದು ಕುಂಬಳಕಾಯಿ ಐತಿ, ಇವ ನಾಯಿ ಅಂತಾನಲ್ಲ ಅಂತ. ಅಲ್ಲಿಂದ ಮನುಷ್ಯನಾಗ ಒಂದು ಜರಾನ ಸಂಶಯ ಬರಕ್ಕೆ ಹತ್ತ ಅವಂಗ ಅಷ್ಟೊತ್ತಿಗೆ. ಇನ್ನೊಂದು ಜರ ಮುಂದಕ್ಕೆ ಹೋದ. ಅವ ಮತ್ತೊಬ್ಬ ಕೇಳ್ದೆ, ಏ ನಾಯಿ ಹೊತ್ಕೊಂಡು ಎಲ್ಲಿ ಹೊಂಟಿ ಅಂದ. ಇವ ಮುಟ್ಟಿ ನೋಡಿದ ಮತ್ತದನ್ನ, ಏ ಇದು ಕುಂಬಳಕಾಯಿ ಐತಿ ಅಂದ. ಅವ ಕಡೆಗೊಬ್ಬ ನಿಂತಿದ್ನಲೇ, ಹುಚ್ಚಕಾಲಿ, ನೀ ಗುಡಿಯನ್ ದೊಡ್ಡ ಪೂಜಾರಿಯಾಗಿ ಹಿಂಗ ನಾಯಿ ಹೊತ್ಕೊಂಡು ಹೋಗ್ತಾರನಂದ. ಅನ್ನೋಣ ದಪ್ಪನ ಒಗದವನ ಹೋಗೇ ಬಿಟ್ಟ. ಅಟತಿಗೆ ಅವನ ತಲೆ ಕೆಟ್ಟ ಹೋಗಿತ್ತು. 4 ಮಂದಿ ಕೂಡಿ ಒಬ್ಬನ ತಲೆ ಒಂದೇ ಮಾತ 4 ಸರಿ ಮಾತಾಡಿ ಅವನ ತಲೆ ಕೆಡಿಸಿದ್ರು. ಹೆಂಗ್ ಒಬ್ಬನ ತಲೆ ಕೆಡಿಸಿದ್ರಲ್ಲ, ಹಂಗ ಈ ತಲೆಗೆಡಕ ಗ್ಯಾಂಗ್ ಏನೈತಲ್ಲ, ಅದೇ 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 ಮಾತು ಮಾತಾಡಿ ಈಗೇನು ಕೇಳಿದ್ರಲ್ಲ ಏನ ಈಗ ನೀವು ಇಂಥ ಮಾತು ಮಾತಾಡಿ ನಮಗೆ ನೋವಾಗೋದು ಎಲ್ಲಿ ಅಂದ್ರೆ, ಇಂಥ ಮಾತುಗಳನ್ನೆಲ್ಲ ಬಸವಣ್ಣವ್ರ ಹೆಸರಲ್ಲೇ ಕಪ್ಪಿಸ್ಲಾಕ್ ಹತ್ತಾರಲ್ಲ, ಇದು ನಮಗೆ ನೋವಾಗೈತಿ. ಇಂಥ ಮಾಡಬಾರ್ದಂಥ ಹೇಯ ಕೃತ್ಯವನ್ನು ತಾವು ಮಾಡಿ ಬಸವಣ್ಣವ್ರ ಹೆಸರಲ್ಲೇ ಕಪ್ಪಿಸ್ತಾರಲ್ಲ, ಬಸವಣ್ಣವ್ರು ನಾಸ್ತಿಕ್ ಮಾಡ್ಲಿಕ್ಕೆ ಹೊಂಟಾರಲ್ಲ. ಬಸವಣ್ಣವರು ದಾರ್ಶನಿಕರು, ಋಷಿತುಲ್ಯ ವ್ಯಕ್ತಿಗಳು. ಬಸವಣ್ಣವರು ಅಂಕು ಡೊಂಕುಗಳನ್ನು ತಿದ್ದಿ ಸಮಾಜವನ್ನು ಸುಂದರಗೊಳಿಸುವಂಥ ಒಬ್ಬ ಮಹಾಪುರುಷ. ನಮ್ಮ ಹಿಂದೂ ಸಮಾಜವನ್ನು, ಹಿಂದೂ ಸಮಾಜದಲ್ಲಿ ಏನಾದರೂ ಅಂಕು ಡೊಂಕುಗಳು ಇದ್ದು ಅಂತಂದ್ರೆ ಆ ಅಂಕು ಡೊಂಕುಗಳನ್ನು ತೆಗೆದು ಶುದ್ಧ ಬುದ್ಧವಾದಂಥ ಸಮಾಜ, ಶುದ್ಧ ಹಿಂದೂ ಸಮಾಜವನ್ನು ನಮ್ಮ ಕೈಗೆ ಕೊಟ್ಟಂಥ ಮಹಾಪುರುಷ Basavanna. ಅತ್ಯಂತ ಶುದ್ಧ ಬುದ್ಧ. ಏನೇ ಚಿಕ್ಕ ಪುಟ್ಟ ದೋಷಗಳಿದ್ದು ಅಂತಂದ್ರೆ ಇದ್ದೇ ಇರ್ತಾವೆ ಸಮಾಜದಲ್ಲಿ. ಮನೆಗೆ ಬಾಗ್ಲ ಕಿಟಕಿ ತೆಗೆದಿಟ್ಟಿದ್ದೀವಿ ಅಂದ್ರೆ ಧೂಳು ಬಂದು ಬೀಳತ್ತಿರ್ತತಿ, ಹೊಲಸಾಗತ್ತಿರ್ತತಿ, ಯಾರ ಅದನ್ನ ಜಾಡ್ಸೋರು ಇರಬೇಕಾಕತಿ. ಹಾಗೆ ಯಾವುದೇ ಪರಂಪರೆ ಒಂದಿತ್ತು ಅಂತಂದ್ರೆ ದೈನಂದಿನ ಜೀವನದಲ್ಲಿ ದೇಶ, ವಸ್ತು, ಕಾಲ, ಪರಿಸ್ಥಿತಿಗಳಿಗೆ ಅನುಸಾರವಾಗಿ ಕೆಲವೊಂದು ಅವಾಂಛಿತ ಧೂಳು ಬಂದು ಬೀಳ್ತಿರ್ತೈತಿ, ಅದನ್ನು ಜಾಡಿಸೋದು ಅವಶ್ಯಕತೆ ಇರ್ತೈತಿ. ಹಂಗೆ ಜಾಡಿಸಿ ಶುದ್ಧ ಬುದ್ಧವಾದಂಥ ಹಿಂದೂ ಧರ್ಮವನ್ನು ನಮ್ಮ ಕೈಗೆ ಕೊಟ್ಟು ಹೋದಂಥವ್ರು ಬಸವಾದಿ ಶರಣರು. ಇದನ್ನು ನಾವು ಮರಿಬಾರದು. ನಮ್ಮಲ್ಲಿ ಏನೇನೋ ಚಿಕ್ಕ ಪುಟ್ಟ ದೋಷಗಳು ಇಲ್ಲ ಅಂತಿಲ್ಲ, ಅದು ಸದಾಕಾಲ ಇರ್ತೈತಿ. ಬಹಳ ಜನ ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಯಾವಾಗ ಅಧರ್ಮ ಅಭ್ಯುದಯವನ್ನು ಕಾಣುತ್ತಲ್ಲ ಆವಾಗ ಮಹಾಪುರುಷರು ಬರ್ತಾರೆ. 12ನೇ ಶತಮಾನದಲ್ಲಿ Basavanna ವರು ಮತ್ತು ಹರಳಯ್ಯನವರಿಂದ ಹಿಡ್ಕೊಂಡು ಮರಳು ಶಂಕರ ದೇವರವರೆಗೆ ಸಾವಿರಾರು ಮಹಾತ್ಮರು ಬಂದರು. ಪ್ರತಿಯೊಬ್ಬರು ತಮ್ಮ ತಮ್ಮ ಸಾಮರ್ಥ್ಯಕ್ಕನುಸಾರವಾಗಿ ಮತ್ತೊಬ್ಬರಿಗೆ ಹೆಚ್ಚು ಹೇಳದೆ ತಮ್ಮ ಆಚರಣೆಯಿಂದ ಸಮಾಜವನ್ನು ತಿದ್ದಿದರು. ಈಗ ಇತ್ತೀಚೆಗೆ ಏನು ನಡೆದೈತಿ, ನಾ ಹಂಗಾಯ ರಾಮ ನೀವು ಅಟ್ಟ ಸುಧಾರಣೆ ಆಗ್ರಿ ಅಂತೂ ಉಪದೇಶ ಮಾಡೋರು ಬಂದಾರ. ನಾವೇನು ತಿದ್ದವರಲ್ಲ, ನೀವೆಲ್ಲರೂ ಸುಧಾರಣೆ ಆಗ್ಬೇಕು, ನಾವು ಮಾತ್ರ ಹೆಂಗಿರ್ಬೇಕು ಹಂಗ ಇರೋರು. ಹಿಂಗಾಗಿ 800 ವರ್ಷ ಆತು Basavanna ವ್ರು ಹೇಳಿದ್ದನ್ನು ಹೇಳಿದ್ದು ಒಬ್ರು ಸುಧಾರಣೆ ಆಗ್ಲಿಲ್ಲ. ಯಾಕೆ ಆಗ್ಲಿಲ್ಲಪ್ಪ? ಹೇಳೋರ ಸುಧಾರಿಸಿಲ್ಲ ಅಂದಾಗ ಇನ್ನು ಕೇಳೋರು ಯಾವಾಗ ಸುಧಾರಿಸೋರು? ಇದು ಸಮಸ್ಯೆ ನಮ್ದು. ಅದಕ್ಕೆ ನಾವು ಆತ್ಮ ಪರೀಕ್ಷಣೆಯನ್ನು ಮಾಡ್ಕೋಬೇಕು. ನಾವು ಯಾವ ಮಾತನ್ನ ಹೇಳ್ತೀವಿ? ಯಾಕ ಬಸವಾದಿ ಪ್ರಮಥರು ಇವರೆಲ್ಲರೂ ಹಿಂದೂಗಳೇ. ಯಾಕೆ ಹಿಂದೂಗಳು? ಹಾಗಾದ್ರೆ ಹಿಂದೂಗಳು ಯಾರು ಅಂತ ಒಂದು ಸಾರಿ ವಿಚಾರ ಮಾಡಿ. ಯಾರಿಗೆ ಹಿಂದೂಗಳಂತ ಕರಿಬೇಕು? ಯಾರು ದೇವರಲ್ಲಿ ವಿಶ್ವಾಸ ಇಡ್ತಾರೋ, ದೇವರನ್ನು ನಂಬುತ್ತಾರೋ ಅವರು ಹಿಂದೂಗಳು.
ಹಲೋ ರೀ ಮಾಮ, ಇಲ್ಲಿ Babaleshwar ಇದೀನಿ.
ಒಂದು.
ಹ್ಞೂ ರೀ.
ಆ ದೇವರು ಎಂಥದ್ದು?
ಇಲ್ಲ, ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೆ.
ದೇವನೊಬ್ಬ ನಾಮ ಹಲವು ಅಂತ ಯಾರಿಗೆ ವಿಶ್ವಾಸ ಐತೆ?
ಆಯ್ತು ಹೇಳ್ರಿ. ಹಾಂ ಹಾಂ, ಮನೆ ಲಕ್ಷ್ಮಿ ಮನ್ದಾಗ ಅದಕ್ಕೆ ಹೋಗಿರೇನ್ರಿ ಮಾಮ?
ಯಾಕಂದ್ರೆ ದೇವರು ಇರೋನು ಈ ಜಗತ್ತಿನಾಗ ಒಬ್ಬನ, ಅವನ ನಾಮರೂಪ ಮಾತ್ರಗಳನ್ನು ಭಿನ್ನ ಭಿನ್ನ. ಯಾರು ಅವನನ್ನು ಶಿವ ಅಂತ ಕರಿಬಹುದು, ವಿಷ್ಣು ಅಂತ ಕರಿಬಹುದು, ಬ್ರಹ್ಮ ಅಂತ ಕರಿಬಹುದು, ದೇವಿ ಅಂತ ಕರಿಬಹುದು, ಗಣಪತಿ ಅಂತ ಕರಿಬಹುದು, ಮತ್ತಿನ್ಯಾವುದೋ ರೂಪದಲ್ಲಿ ನಾಮ ಮತ್ತು ರೂಪಗಳು ಮಾತ್ರ ಭಿನ್ನ ಭಿನ್ನ ಇರ್ತವು.
ಹ್ಞೂ, Babaleshwar ಕಾರ್ಯಕ್ರಮ ಅದ, ನಾಲ್ಕು ಒಂದು ಕಾರ್ಯಕ್ರಮ ಇರ್ತದೆ. ಹ್ಞೂ, ಹೋಗಮ್ ಮನೆಗೆ ಆದವಲ್ಲ ಹೋಗಮ್ಮ. ಅಲ್ಲಿ ನ್ಯಾಯದ ಹಿಂಗೆ ತಿರುಗಿ ಬಂದು ಹೋರ್ಲ ಮನ್ಯಾಗ ಲಕ್ಷ್ಮಿ ಇದಾಳ.
ಆದ್ರೆ ದೇವರು ಇರೋದು ಮಾತ್ರ ಒಂದೇ. ಹೇಗೆ ಗೋಧಿ ಒಂದೇ ಆಗಿದ್ರೂ ಸಹಿತ ಸಜ್ಜಕಾನೂ ಆಕ್ಕೈತಿ, ಶಿರಾನೂ ಆಕ್ಕೈತಿ, ಪುರೇನೂ ಅಕ್ಕವು, ಚಪಾತಿನೂ ಅಕ್ಕವು, ಮಾದ್ಲಿನೂ ಆಕ್ಕೈತಿ.
ಹ್ಞೂ, ಆಯ್ತು. ಹ್ಞೂ, ಆಯ್ತು. ಆರಾಮದೀವಿ. ನಾ ಇರ್ಲಾರ್ದಂಗೆ ಬರ್ತಾರ ಇಪ್ಪ.
ಚಪಾತಿ, ಶಿರಾ, ಮಾದ್ಲಿ ಅಂತ 10 ಹೆಸರು ಬಂದರೂ ಸಹಿತ, 10 ರೂಪಗಳಿದ್ರೂ ಸಹಿತ ಮೂಲ ಧಾತು ಒಂದೇ, ಅದು ಯಾವುದು ಅಂದ್ರೆ ಗೋಧಿ. ಹಾಗೆ ನಮ್ಮ ಒಬ್ಬನೇ ಒಬ್ಬ ದೇವರಿಗೆ ಹಲವು ನಾಮಗಳು ಅಂತ Basavanna ವರೇ ಹೇಳ್ಯಾರ. ಆದ್ದರಿಂದ Basavanna ವರು ಹಿಂದೂಗಳು. ಇದನ್ನು ನಾವು ತಿಳ್ಕೋಬೇಕು. ಆಮೇಲೆ Basavanna ವರು ದೇವರ ಬಗ್ಗೆ ನಂಬಿಕೆಯನ್ನು ಹೇಳಿದರು. ಎತ್ತ ನೋಡಿದಡತ್ತತ್ತ ನೀನೇ ದೇವ, ಸಕಲ ವಿಸ್ತಾರದ ರೂಹು ನೀನೇ ದೇವ, ವಿಶ್ವತೋ ಪಾದ, ವಿಶ್ವತೋ ಬಾಹು, ವಿಶ್ವತೋ ಚಕ್ಷು, ಇವೆಲ್ಲವೂ ನೀನೇ ಆಗಿದ್ದೀಯಾ ಅಂತ. ಅದನ್ನೇ ಸಂಸ್ಕೃತದಲ್ಲಿ ವೇದಗಳು ಬೇರೆ ಮಾತಿನಲ್ಲಿ ಇದನ್ನೇ ಹೇಳಿವೆ. ಪುರುಷ ಸೂಕ್ತದಲ್ಲಿ ಇದೇ ಮಾತು ಬರುತ್ತೆ, ಇಂಥದ್ದನ್ನೇ ಹೇಳಿದ್ದಾರೆ. ಆದ್ದರಿಂದ Basavanna ಅವರು ಹಿಂದೂಗಳು ಅಂತ ನಾವು ಒಪ್ತೀವಿ. ಎರಡನೇದಾಗಿ ಯಾರಿಗೆ ಹಿಂದೂಗಳು ಅಂತ ಕರೀತಾರ? ದೇವರು ನಮ್ಮ ಏನದಾವಲ್ಲ, ಕೆಲವೊಂದು ಇರುವುದು ಒಂದೇ, ನಿರ್ಗುಣ ನಿರಾಕಾರನಾಗಿದ್ದರೂ ಸಹಿತ ಆ ದೇವರನ್ನು ಕಾಣಲಿಕ್ಕೆ ಸಗುಣ ಸಾಕಾರ ರೂಪಗಳು ಬೇಕಾಗ್ತಾವು. ಈ ಗಾಳಿಯೊಳಗೆ ನೀರಿದ್ರೂ ಸಹಿತ ಪುಸ್ ಪುಸ್ ಅಂತೇಳಿ ಸೊರ ಸೊರ ಅಂತ ಜಗ್ಗಿದ್ರೆ ನೀರು ಬಾಯಾಗ ಬರುವುದಿಲ್ಲ. ಅದಕ್ಕೊಂದು ಯಂತ್ರ ತಯಾರು ಮಾಡ್ಬೇಕಾಗ್ತೈತಿ, ಮಾಡಿ ನೈಟ್ರೋಜನ್ ಸಪ್ರೇಟ್ ಮಾಡ್ಬೇಕಾಕತಿ, ಕಾರ್ಬನ್ ಸಪ್ರೇಟ್ ಮಾಡ್ಬೇಕಾಕತಿ, ಹೈಡ್ರೋಜನ್ ಅಷ್ಟೇ ತಕ್ಕೋಬೇಕಾಕತಿ. ತಕ್ಕೊಂಡು ನಾವು H2O ಅಂತ ಏನಂತೀವಲ್ಲ, ಆ H2O ತಕ್ಕೊಂಡು ಬಿಡ್ಬೇಕು ಇದ್ರೊಳಗಿಂದು. ಅಂದ್ರೆ ನೀರು ನಮಗೆ ಇದ್ರೊಳಗೆ ಸಿಗ್ತೈತಿ. ಇದ್ರೊಳಗೆ ಎಲ್ಲ ಕಡೆನೂ ನೀರೈತಿ, ಆದ್ರೆ ಎಲ್ಲಿ ಬೇಕಲ್ಲಿ ತಗೋತೀನಿ ಅನ್ನಕ್ಕೆ ಬರುದಿಲ್ಲ. ಹಾಗೆ ದೇವರು ಎಲ್ಲೆಡೆಗೆ ಇದ್ದಾನ, ಹವಾ ಏನಿಲ್ಲ ನನಗೆ ಇದ್ರೊಳಗೆ ತುಂಬೈತೆ. ಹಾಗಾದ್ರೆ ಇಷ್ಟು ಹವಾ ಹೊರಗೆ ತುಂಬಿರೋ ಹೊತ್ನ್ಯಾಗ ಟೈರ್ನ್ಯಾಗ ಯಾಕೆ ಹೊಸ ಮತ್ತೆ ಪಂಪಲ್ಲಿ ಹವಾ ತುಂಬಬೇಕಪ್ಪ? ಮತ್ತು ಇಷ್ಟೆಲ್ಲ ಹವಾ ಐತಿ, ಟೈರ್ದಾಗ ಯಾಕೆ ತುಂಬಬೇಕು, ಆ ಟ್ಯೂಬ್ನಾಗ ಯಾಕೆ ಹವಾ ತುಂಬಬೇಕು? ಅಲ್ಲಿ ಟ್ಯೂಬ್ನಾಗ ತುಂಬಾಕ ಮತ್ತೊಂದು ಕಾಂಪ್ರೆಸರ್ ಬೇಕಾಕೈತಿ. ಅದು ಹ್ಯಾಂಗೆ ಈ ಹವಾ ತುಂಬಾಕ ಕಾಂಪ್ರೆಸರ್ ಬೇಕಾಕೈತಲ್ಲ, ಹಂಗೆ ಆ ನಿಜವಾದಂಥ ನಿರ್ಗುಣ ನಿರಾಕಾರನಾದಂಥ ದೇವನನ್ನು ಕಾಣಲಿಕ್ಕೆ ಸಗುಣ ಸಾಕಾರವಾದಂಥ ಮೂರ್ತಿ ಉಪಾಸನೆಗಳು ಬೇಕಾಗ್ತವು ಅನ್ನೋದನ್ನು.